ಮೇಲೆ ನೀಲಿ ಅಂಬರ, ಅಲ್ಲಿ ತೇಲೋ ಚಂದಿ ಯಾರೋ ಯಾರೋ.
ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ.
ಸಾವಿರಾರು ವರ್ಷ ಇತಿಹಾಸವುಳ್ಳ ಶ್ರೀ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿದೆ. ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಕಮ್ಮಸಂದ್ರದ ಸುಪ್ರಸಿದ್ಧ ಉಳ್ಳ ದೇವಾಲಯವು ಪ್ರತಿ ವರ್ಷವೂ ಮೂರು ದಿವಸಗಳ ಜಾತ್ರಾ ಮಹೋತ್ಸವದಲ್ಲಿ ಶ್ರೀ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿಗೆ ಹೋಮ, ಹವನ, ಪಲ್ಲಕ್ಕಿ ಉತ್ಸವ, ಕುಂಭಮೇಳ ಹಬ್ಬದ ನಡುವೆ ವಿಶೇಷ ಪೂಜೆಯಾಗಿದ್ದು, ಪ್ರತಿನಿತ್ಯ ಅಭಿಷೇಕ ಮಂತ್ರಗಳೊಂದಿಗೆ ಪೂಜಾ ಹವನ ನಡೆಯುತ್ತೆ. ಹಾಗೇನೇ ಇಂದಿನ ಪ್ರತೀತಿಯಂತೆ ವರ್ಷ ಆರಂಭದ ಜನವರಿಯಲ್ಲಿ ಇದೇ ಮಾಘ ಮಾಸದಲ್ಲಿ ಮೂರು ದಿನಗಳ ಜಾತ್ರಾ ಮಹೋತ್ಸವ ಸ್ವಾಮಿಗೆ ಪೂಜಾ ಅಲಂಕಾರ, ಬ್ರಹ್ಮ ರಥೋತ್ಸವ ಪೂಜೆಯಲ್ಲಿ ಚಂಡೆ ವಾದ್ಯ, ಊರಿನ ರಾಜಬೀದಿಯಲ್ಲಿ ವೇದ ಮಂತ್ರ ಘೋಷಗಳೊಂದಿಗೆ ಮೆರವಣಿಗೆ ಮಾಡಲಾಗುತ್ತೆ. ಇದರ ಜೊತೆಗೆ ಸಹಸ್ರಾರು ಭಕ್ತರು ಪುಷ್ಪ ಮಾಲಿಕೆಗಳೊಂದಿಗೆ ರಥೋತ್ಸವ ವೇಳೆಯಲ್ಲಿ ಗೋವಿಂದ ಗೋವಿಂದ ಭಕ್ತಿ ಪ್ರಧಾನ ಕೂಗುಗಳೊಂದಿಗೆ ಎಸೆಯುತ್ತಾರೆ. ಪ್ರತಿಯೊಂದು ಜಾತ್ರಾ ಮಹೋತ್ಸವಕ್ಕೆ ಜಿಲ್ಲಾ ಆಡಳಿತ ಪ್ರಭಾರ ವಹಿಸಿಕೊಂಡಿದ್ದು, ಸರ್ಕಾರದ ಆಯೋಜನೆಯ ಕಾರ್ಯಕ್ರಮಗಳನ್ನು ಕೂಡ ಧಾರ್ಮಿಕ ದತ್ತಿ ಇಲಾಖೆ ವಹಿಸಿಕೊಂಡಿದೆ. ಇದರ ಸಲುವಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಇದರ ಇತಿಹಾಸದ ಬಗ್ಗೆ ಮಾತನಾಡಿದ್ರು. ದಾಸನಪುರ ಹೋಬಳಿ ಉಪ ತಹಸೀಲ್ದಾರ್ ನಂದೀಶ್ ಮಾತನಾಡಿದ್ರು. ಸರ್ಕಾರದ ಆಯೋಜನೆಗಳು ಹಾಗೂ ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜೊತೆಗೆ ಊರಿನ ಹಿರಿಯ ಮುಖಂಡರು, ಭಕ್ತಾದಿಗಳು ನ್ಯೂಸ್ ಏಟಿ ಒನ್ ಕನ್ನಡದ ಜೊತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು ಆದ ಉಪ ತಹಸೀಲ್ದಾರ್ ನಂದೀಶ್, ರೆವಿನ್ಯೂ ಅಧಿಕಾರಿ ರವಿನಂದನ್, ಗ್ರಾಮ ಆಡಳಿತ ವರ್ಗ ರಮೇಶ್, ಧನಂಜಯ್, ಮಂಜುನಾಥ್, ಆಡಳಿತ ಮಂಡಳಿ ವರ್ಗದವರು ಹಾಜರಿದ್ದರು.
ತಾಲೂಕು ದಾಸನಪುರ ಹೋಬಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕಮ್ಮಸಂದ್ರ. ಇದು ಇತಿಹಾಸ. ಕಂಬ ಹಿಂದೆ ಕಂಬ ಸಮುದ್ರ ಅಂತ ಹೆಸರು. ಇದು ಒಂದು ನಲವತ್ತು ಸಾವಿರ ವರ್ಷಗಳ ಇತಿಹಾಸ. ಚೋಳರು ಒಂದೇ ರಾತ್ರಿಯೇ ನಿರ್ಮಿಸಿದಂತ ದೇವಸ್ಥಾನ ಇದು. ಮತ್ತೆ ಭಾರಿ ಪುರಾತನ ದೇವಸ್ಥಾನ. ಇಲ್ಲಿ ಅಲ ಹಿರಣ್ಯಕಶ್ಯಪನ ಅಲಂಕಾರ, ವರಾಹ ಅಲಂಕಾರ, ಕೂರ್ಮ ಅಲಂಕಾರ, ಪ್ರತಿಯೊಂದು ಅಲಂಕಾರಗಳು ಮಾಡುತ್ತಾರೆ. ಪ್ರತಿ ಮಂಗಳವಾರ ಬಂದು ಭಕ್ತಾದಿಗಳು ಸ್ವಾಮಿ ಅಭಿಷೇಕದ ನೀರಾಕ ಅಲ್ಲಿ ಹಾಕ್ಸ್ಕೊಂಡ್ರೆ ಮದುವೆಗಳು ಎಲ್ಲ ಆಗ್ತವೆ. ತೊಂದರೆ ಯಾವುದೇ ತೊಂದರೆ ಇಲ್ಲ, ಆರೋಗ್ಯ ಎಲ್ಲ ರಿಕವರಿ ಆಗಿದೆ. ಪ್ರತಿ ವರ್ಷದಂತೆ ಈ ವರ್ಷನೂ ಇಪ್ಪತ್ತೈದನೇ ಬ್ರಹ್ಮರಥೋತ್ಸವ ಇದೆ. ಮತ್ತೆ ಕಾರ್ತಿಕ ಪೌರ್ಣಮಿ, ಶ್ರಾವಣ ಮಾಸ ಎಲ್ಲ ಅಲಂಕಾರಗಳು ಮತ್ತೆ ವಿಶೇಷ ಪೂಜೆ ಪ್ರತಿ ವಾರ ಇರುತ್ತೆ. ಪ್ರತಿ ದಿವಸ ಇಲ್ಲಿ ವಿಶೇಷ ಇದೆ. ಪ್ರತಿ ವಾರ ಪ್ರತಿ ದಿವಸನೂ ಇಲ್ಲಿ ವಿಶೇಷ ಇದೆ. ನಲವತ್ತು ಸಾವಿರ ವರ್ಷಗಳ ಇತಿಹಾಸ.
ಹಾ, ಹೇಳಿ.
ಅಗಸ್ತ್ಯ ಮಹಾಮುನಿಗಳು ಪ್ರತಿಷ್ಠಾಪನೆ ಮಾಡಿದ್ದ ದೇವಸ್ಥಾನ ಇದು.
ಚೋಳರು ಒಂದು ರಾ- ರಾ- ರಾತ್ರಿಯಲ್ಲಿ ಒಂದೇ ರಾತ್ರಿಯಲ್ಲಿ ನಿರ್ಮಿಸಿದ ದೇ- ದೇವಸ್ಥಾನ ಇದು.
ನಮಸ್ಕಾರ. ಶ್ರೀ ಕಂಬದ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ಇಪ್ಪತ್ತೈದನೇ ಬ್ರಹ್ಮರಥೋತ್ಸವಕ್ಕೆ ತಮಗೆಲ್ಲರಿಗೂ ಸ್ವಾಗತ ಬಯಸ್ತೀನಿ. ಹಾಗೂ ಈ ದೇವಸ್ಥಾನ ಪುರಾತನ ಕಾಲದ್ದು, ಅಂದ್ರೆ ಚೋಳರ ಕಾಲದಲ್ಲಿ ಕಟ್ಟಿದ ದೇವಸ್ಥಾನ. ಅಗಸ್ತ್ಯ ಮಹರ್ಷಿಗಳು ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದು. ಈ ದೇವಸ್ಥಾನ ಭಾರಿ ಇತಿಹಾಸ ಇದೆ. ಈ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಎಲ್ಲರಿಗೂ ಭಕ್ತಾದಿಗಳಿಗೆ ಒಳ್ಳೊಳ್ಳೆ ಎಲ್ಲಾ ಕಾರ್ಯಕ್ರಮಗಳು ಏನೇ ಮನಸ್ಸಲ್ಲಿ ಅನ್ಕೊಂಡ್ರು ಒಳ್ಳೇದಾಗ್ತದೆ. ಹಾಗೇನೆ ಇಲ್ಲಿ ಬಂದಿರೋ ಭಕ್ತಾದಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ, ಈ ಬ್ರಹ್ಮರಥೋತ್ಸವ ಬಂದು ಹೋದ್ಮೇಲೆ ಎಲ್ಲರಿಗೂ ಅವ್ರ ಜೀವನದಲ್ಲಿ ಭಾವನೆ ಆದಂಗೆ ಅಂತ ಅನಿಸ್ತದೆ. ನಾವಂತೂ ಈ ದೇವಸ್ಥಾನದ ಇದೇ ಊರಿನವರು, ಇದೇ ಗ್ರಾಮದವರು. ನಮ್ಗಂತೂ ಈ ದೇವಸ್ಥಾನದಲ್ಲಿ ದಿನ ಬೆಳಗ್ಗೆ ಎದ್ದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಎದ್ರೆ ನರಸಿಂಹ ಅಂತೀವಿ. ನಮ್ಗೆ ತುಂಬಾ ಒಳ್ಳೇದಾಗಿದೆ. ನಮಸ್ಕಾರ.
ನಾವು ಮೂವತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೆಲ್ರಿಗೂ ಒಳ್ಳೇದಾಗಿದೆ. ನೀವು ಬಂದು ಆ ಅಪ್ಪನ ಆಶೀರ್ವಾದ ತಗೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ.
ನಾವು ನಮ್ಮ ಪೂರ್ವ ಕಾಲದಿಂದ ನಾವು ಬಂದು ಇಲ್ಲಿ ಸೇವೆ ಮಾಡ್ತೀವಿ. ನಮಗೆ ಬ್ರಹ್ಮೋತ್ಸವ ಸ್ಟಾರ್ಟ್ ಆದಾಗಿಂದ ಬ್ರಹ್ಮೋತ್ಸವ ನಾವು ಇಪ್ಪತ್ತೈದನೇ ವರ್ಷದ ಬ್ರಹ್ಮೋತ್ಸವ ಆ, ದೇವರ ಸೇವೆ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಬ್ರಹ್ಮೋತ್ಸವದನ್ನ ನಮ್ದು ಉತ್ಸವ, ಹೋಮ ಅದು ಇದು ಎಲ್ಲ ಮಾಡಿ ನಾವು ಬ್ರಹ್ಮೋತ್ಸವ.
ಎಷ್ಟು ವರ್ಷದಿಂದ ಮಾಡ್ತಾರೆ? ಇಪ್ಪತ್ತೈದು.
ಇಪ್ಪತ್ತೈದು ವರ್ಷ.
ಕಾರ್ಯಕ್ರಮದ ಹೊಣೆಯನ್ನ ಮುಜರಾಯಿ ಇಲಾಖೆಯವರು ವಹಿಸಿಕೊಂಡು ರೆವಿನ್ಯೂ ಅವರು ರೆವಿನ್ಯೂ ಎಲ್ಲರೂ ಸೇರಿ ಬಹಳಷ್ಟು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತೆ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಇದೇ ಇನ್ನೂ ಐವತ್ತು ವರ್ಷ, ನೂರು ವರ್ಷಗಳ ಕಾಲ ರಥೋತ್ಸವ ಕಾರ್ಯಕ್ರಮ ಯಾವುದೇ ನಿರ್ವಿಘ್ನದಿಂದ ನಡೀಲಿ ಅಂತ ಹೇಳಿ ನಾವು ಆಶಿಸ್ತೀವಿ. ಎಲ್ಲರೂ ಬಂದು ಸಾರಿ ದೇವರ ಈ ಕಾರ್ಯಕ್ರಮವನ್ನ ಬಹಳಷ್ಟು ವಿಜೃಂಭಣೆಯಿಂದ ಭಾಗವಹಿಸಿದ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಾವಿವಾಗ ದಾಸನಪುರ ಹೋಬಳಿ ಕಮ್ಮಸಂದ್ರ ಗ್ರಾಮದಲ್ಲಿ ನಾವಿದ್ದೀವಿ. ಇದು ಸಾವಿರಾರು ವರ್ಷಗಳ ಮುಂಚೆ ಚೋಳರ ಕಾಲದಲ್ಲಿ ಸ್ಥಾಪಿಸಿದ ದೇವಾಲಯ, ಪುರಾತನವಾದ ದೇವಾಲಯ. ದೇವಸ್ಥಾನನ ಅಗಸ್ತ್ಯ ಮುನಿಗಳು ಸ್ಥಾಪನೆ ಮಾಡಿರ್ತಾರೆ. ಆಗ ಆ ಕಾಲದಿಂದಲೂ ಈ ಕಾಲದವರೆಗೂ ಬಹಳ ಪ್ರಸಿದ್ಧವಾದಂತ ಹೆಸರು ಪಡೆದು ಬಹಳ ಶಕ್ತಿಶಾಲಿಯಾದ ದೇವಸ್ಥಾನ. ಜನಗಳು, ಭಕ್ತಾದಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿ ವರ್ಷನೂ ಬ್ರಹ್ಮೋತ್ಸವಕ್ಕೆ ಆಗಮಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದು ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ತುಂಬಾ ಬ್ರಹ್ಮಾಂಡವಾಗಿ ಈ ವರ್ಷ ತಾಲೂಕು ಆಡಳಿತ ಪರವಾಗಿ ನಾವು ಹಮ್ಮಿಕೊಂಡಿರ್ತೀವಿ. ಅದೇ ರೀತಿಯಾಗಿ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತಾ ಒಂದು ಬ್ರಹ್ಮೋತ್ಸವವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸೋಕ್ಕೆ ಸಹಕಾರಿಯಾಗಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಎಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.